ಇಲ್ಲಿ ನೋಡಿ, ಇಲ್ಲಿ ಭಾರತದಲ್ಲಿ ಸಿರಿಧಾನ್ಯ ಬೆಳೆಯುವಂತಹ ಪ್ರದೇಶಗಳು ಯಾವ್ಯಾವು? ರಾಗಿ, ನವಣೆ, ಸಾಮೆ, ಹಾರಕ, ಬರಗು, ಊದಲು, ಕೊರಲೆ, ಜೋಳ, ಸಜ್ಜೆ ಇದಿಷ್ಟು ಕೂಡ ನಮ್ಮ ಭಾರತದಲ್ಲೂ ಕೂಡ ಬೆಳೀತಾ ಇದ್ದಾರೆ. ಬೆಳೀತಾ ಇರುವಂತಹ ರಾಜ್ಯಗಳು ಯಾವ್ಯಾವು ಅದನ್ನು ನೋಡ್ತಾ ಇದ್ದೀವಿ ನಾವಿಲ್ಲಿ. ಜಮ್ಮು ಕಾಶ್ಮೀರ ಬಂದು ಕೊರಲೆ, ಹಾಗೆಯೇ ನೆಕ್ಸ್ಟು ಉತ್ತರಾಖಂಡಲ್ಲಿ ರಾಗಿ ಮತ್ತು ಈ ಒಂದು ಕೊರಲೆಯನ್ನು ಬೆಳೀತಾರೆ ಉತ್ತರಾಖಂಡದಲ್ಲಿ. ಅದಾದ ನಂತರ ರಾಜಸ್ಥಾನದಲ್ಲಿ ನಾವು ನೋಡ್ಬೋದು, ರಾಜಸ್ಥಾನದಲ್ಲೂ ಕೂಡ ಕೊರಲೆ ಬೆಳೀತಾರೆ, ಹಾಗೆಯೇ ಜೋಳ ಕೂಡ ಬೆಳೀತಾರೆ. ಇನ್ನು ನಾವು ಈ ಒಂದು ಊದಲು ಅಂತ ಏನು ಹೇಳ್ತೀವಿ, ಅದು ಬೆಳೆಯುವಂತಹದ್ದು ಎಲ್ಲಿ ಅಂದರೆ ಮಧ್ಯಪ್ರದೇಶದಲ್ಲಿ. ಮಧ್ಯಪ್ರದೇಶದಲ್ಲಿ ಹಾರಕ ಬೆಳೀತಾರೆ, ಊದಲು ಬೆಳೀತಾರೆ. ಹಾಗೆಯೇ ರಾಗಿಯನ್ನು ಹೆಚ್ಚಾಗಿ ಎಲ್ಲಿ ಬೆಳೀತಿದ್ದಾರೆ, ಫಿಂಗರ್ ಮಿಲ್ಲೆಟ್ ಅಂತಾರೆ, ಇದನ್ನು ಕೂಡ ಮಧ್ಯಪ್ರದೇಶದಲ್ಲಿ ಬೆಳೀತಾರೆ. ಮಹಾರಾಷ್ಟ್ರದಲ್ಲಿ ನಾವು ನೋಡ್ಬೋದು ಊದಲು, ಜೋಳ, ರಾಗಿ, ಹಾಗೆಯೇ ಈ ಒಂದು ಸಜ್ಜೆಯನ್ನು ಕೂಡ ಬೆಳೀತಾರೆ. ತೆಲಂಗಾಣದಲ್ಲಿ ಸಜ್ಜೆ ಮತ್ತು ಜೋಳವನ್ನು ಬೆಳೀತಾರೆ. ಆಂಧ್ರ ಪ್ರದೇಶದಲ್ಲಿ ರಾಗಿ ಮತ್ತು ಸಾಮೆಯನ್ನು ಹೆಚ್ಚಾಗಿ ಬೆಳೀತಾರೆ. ಕರ್ನಾಟಕದಲ್ಲಿ ನಮ್ಗೆ ಗೊತ್ತಿರೋ ಹಂಗೆ ರಾಗಿ ಮತ್ತು ಒಂದು ಸಜ್ಜೆ, ಹಾಗೆಯೇ ಅಲ್ಪ ಸ್ವಲ್ಪ ಈ ಒಂದು ಕೊರಲೆಯನ್ನು ಬೆಳೀತಾರೆ, ಹಾಗೆಯೇ ಆರಕ ಕೂಡ ಬೆಳೀತಾರೆ. ಆಂಧ್ರ ಪ್ರದೇಶದಲ್ಲಿ ನಾವು ಸಾಮೆಯನ್ನು ನೋಡ್ಬೋದು, ರಾಗಿಯ ಬೆಳೆಯೋದನ್ನು ಕೂಡ ನೋಡ್ಬೋದು. ಆ ರೀತಿಯಾಗಿ ಪ್ರತಿ ರಾಜ್ಯದಲ್ಲೂ ಕೂಡ ಈ ಸಿರಿಧಾನ್ಯಗಳು ಬೆಳೆಯೋದನ್ನು ನಾವು ಕಾಣಬಹುದು.